ಶನಿ ಸಿಂಗನಾಪುರದಲ್ಲಿ ಘಟನೆ. ಶಬರಿಮಲೆನ ಕೇರಳದ ಇನ್ಚಾರ್ಜ್ ಇದ್ದೆ. ಶಬರಿಮಲೆಯಲ್ಲಿ ಏನಾದರೂ ಮಾಡಿ ಆ ಶ್ರದ್ಧೆಯನ್ನು ಭಂಗ ಮಾಡಬೇಕನ್ನುವಂತಹ ಪ್ರಯತ್ನ ಶಬರಿಮಲೆಯಲ್ಲಿ, ಅದೇ ರೀತಿಯಾಗಿ ಶನಿ ಸಿಂಗನಾಪುರದಲ್ಲಿ, ಈಗ ಧರ್ಮಸ್ಥಳದಲ್ಲಿ. ಧರ್ಮಸ್ಥಳದಲ್ಲಿ ಆಗಿದ್ದೇನೋ ಎಸ್ಐಟಿ ಮಾಡ್ತೀವಂದ್ರು. ಇವತ್ತು ಪ್ರಶ್ನೆಗಳ ಕಾಂಗ್ರೆಸ್ ಪಾರ್ಟಿಯವರು ಡಿ.ಕೆ. ಶಿವಕುಮಾರ್ ಕೇಳ್ಯಾರ, ಸಿದ್ದರಾಮಯ್ಯನವರು ಕೇಳ್ಯಾರ, ಎಸ್ಐಟಿ ಸ್ವಾಗತ ಮಾಡ್ತೀವಿ ಅಂದ್ರು. ನಾವ್ ಹೇಳಿದ್ವಿ, ನಾವು ಯಾವ ತನಿಖೆಯನ್ನು ಮಾಡ್ರಿ ಅಂತ. ಇಲ್ಲಿನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ರು. ವಿರೋಧ ಪಕ್ಷವಾಗಿ ಕರ್ನಾಟಕದಲ್ಲಿ ನಾವು ಹೇಳಿದ್ವಿ. ಆದ್ರೆ ಯಾವ ಬಂದಿದ್ನಲ್ಲ ಮುಸುಕುದಾರಿ ನಿಮ್ಮ ಸ್ನೇಹಿತ, ಕಾಂಗ್ರೆಸ್ ಪಾರ್ಟಿಯ ಸ್ನೇಹಿತ, ಅವನಿಗೆ ಎನ್ಕ್ವೈರಿ ಮಾಡ್ಬೇಕಂತ ಅನ್ನಿಸ್ಲಿಲ್ಲ ನಿಮ್ಗ? ಅವನ್ ಹಿಡ್ಕೊಂಬಂದ್ ನಾಲ್ಕು ಒದಿಬೇಕಂತ ಅನ್ನಿಸ್ಲಿಲ್ಲ ನಿಮ್ಗೆ? ಮೊದಲ ಎಲ್ಲಿದ್ದೋ ಮಂದಿಪ್ಪ ಈ ಬುರುಡೆ ಅಂತ ಹೇಳಿ. ಸ್ನೇಹಿತರ, ಈ ದೇಶದೊಳಗೊಂದು ಕಾನೂನದ, ನೀವು ಯಾವ್ದಾರೆ ಒಂದು ಶವವನ್ನ, ಹೆಣವನ್ನ ಹುಗಿದ್ರ ಅದನ್ನ ವಾಪಸ್ ತೆಗಿಬೇಕಂದ್ರೆ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ಬೇಕು. ಅನೇಕ ಲಾಯರ್ ಕೂತಾರೆ ಇಲ್ಲಿ. ಆ ಬುರುಡೆ ಎಲ್ಲಿ ತೊಗೊಂಬಂದ್ ಮಾವ? ಆ ಬುರುಡೆ ತೊಗೊಂಬಂದ ಅವ್ನು ಪ್ರಶ್ನೆ ಯಾಕೆ ಮಾಡ್ಲಿಲ್ಲ? ಸ್ಥಳೀಯ ಪೊಲೀಸರು ಹೇಳಿದ್ರು ಅವನು ಮೊದಲು ಎನ್ಕ್ವೈರಿ ಮಾಡ್ಬೇಕಂತ. ಸೋಮವಾರ ದಿವಸ ಕೇಸ್ ಬರ್ದಿತ್ತು ಕೋರ್ಟ್ನಲ್ಲಿ, ಅವ್ನು ನಾರ್ಕೋ ಅನಾಲಿಸಿಸ್ ಮಾಡೋದಕ್ಕೆ. ಭಾನುವಾರ ದಿವಸ ಎಸ್ಐಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರು. ಯಾಕೆ ಮಾಡಿದ್ರು? ಯಾವ ಕಾರಣಕ್ಕಾಗಿ ಮಾಡಿದ್ರು ನೀವು? ಮೂರು ಮೂರು ಸೀನಿಯರ್ ಐಪಿಎಸ್ ಆಫೀಸರ್ಗಳನ್ನ ಬಿಟ್ಟು ಇಡೀ ಧರ್ಮಸ್ಥಳದಲ್ಲಿ ಬಾಹುಬಲಿ ಬೆಟ್ಟ ಸಹಿತ ಎಲ್ಲ ಕಡೆ ನೀವು ತೆಗೆದ್ರಲ್ಲ, ಬೇರೆ ಎಲ್ಲರ ಹೋಗಿ ಮಾಡ್ರಿ ನೋಡೋಣ.